ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರತಕ್ಕಂಥ ಎಲ್ಲರನ್ನು ಕೂಡ ವಂದಿಸ್ತಾ ಇದ್ದೀನಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಹೋದ ವಾರ ನಾವು ಕೇಳಿದಂಥ ವಾಕ್ಯ ಯಾವುದಾಗಿತ್ತು? ಯಾರು ನೆನಪು ಮಾಡ್ತೀರಾ? ಹೋದ ವಾರ ಬಳ್ಳಾರಪ್ಪರ ಮನೆಯಲ್ಲಿತ್ತು ಅನ್ಸುತ್ತೆ ಪ್ರಾರ್ಥನೆ. ಹಲ್ಲೆಲೂಯಾ. ದೇವರ ವಾಕ್ಯ ಯಾವುದಾಗಿತ್ತು ರೀ ಬಳ್ಳಾರಪ್ಪರೇ? ಮರ್ತು ಬಿಟ್ರಿ. ಹಲ್ಲೆಲೂಯಾ. ಓಕೆ, ನಮ್ಮ ದೇವರು ಸಂತೈಸುವಂಥ ದೇವರಾಗಿದ್ದಾನೆ ಎಂಬುದಾಗಿ. ಹಲ್ಲೆಲೂಯಾ. ಆತನು ದುಃಖದಲ್ಲಿರುವವರನ್ನ, ಕೊರತೆಯಲ್ಲಿರುವಂಥವರನ್ನ, ಬಲಹೀನರನ್ನ ಆತನು ಸಂತೈಸುವಂಥ ದೇವರಾಗಿದ್ದಾನೆ. ಹಲ್ಲೆಲೂಯಾ. ತಾಯಿಯಂತೆ ಸಂತೈಸುವಂಥ ದೇವರು, ತಾಯಿಗಿಂತಲೂ ಹೆಚ್ಚಿನದಾಗಿ ಸಂತೈಸುವಂಥ ದೇವರು, ಕರುಣಿಸುವಂಥ ದೇವರು ಎಂಬುದಾಗಿ. ಹಲ್ಲೆಲೂಯಾ. ಈ ಸಮಯದಲ್ಲಿ ನೇರವಾಗಿ ಒಂದು ವಾಕ್ಯವನ್ನು ಧ್ಯಾನ ಮಾಡೋಣ. ಲೂಕನ ಬರೆದಂಥ ಸುವಾರ್ತೆ 11ನೇ ಅಧ್ಯಾಯ 28ನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಲೂಕನ ಬರೆದ ಸುವಾರ್ತೆ 11ನೇ ಅಧ್ಯಾಯ 28ನೇ ವಚನದಲ್ಲಿ, ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡ್ಕೊಳ್ಳುವವರೇ ಧನ್ಯರು ಅಂದನು ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಯೇಸು ಸ್ವಾಮಿ ಒಂದು ವಿಶೇಷವಾದಂಥ ವಿಶಿಷ್ಟವಾದಂಥ ಮಾತನ್ನ ತಿಳಿಸ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಕೇಳಿ ಅದರ ಪ್ರಕಾರವಾಗಿ ನಡೆದುಕೊಳ್ಳುವಂಥದ್ದು ಏನಾಗಿದೆ ಅಲ್ವಾ, ಅದೇ ನಿಜವಾಗಿರುವಂಥ ಧನ್ಯತೆಯಾಗಿದೆ ಎಂಬುದಾಗಿ. ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಂಥದ್ದೇ ನಿಜವಾದಂಥ ಧನ್ಯತೆ. ದೇವರು ಹೇಳಿದಂಥ ಮಾರ್ಗದಲ್ಲಿ ನಡೆಯುವಂಥದ್ದೇ ನಿಜವಾದಂಥ ಧನ್ಯತೆಯಾಗಿದೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದದಲ್ಲಿ ಪ್ರಾರಂಭದಿಂದ ಮುಗಿಯುವವರೆಗೂ ಕೂಡ ನಾವು ಏನು ಹೇಳ್ತಾ ಇದ್ದೇವೆ, ಆದಿಕಾಂಡ ಪುಸ್ತಕ ಮೊದಲುಗೊಂಡು ಪ್ರಕಟಣೆ ಪುಸ್ತಕದವರೆಗೂ ಕೂಡ ಯಾವ ಭಕ್ತರು ದೇವರ ಮಾತಿಗೆ ಒಳಗಾಗಿ ವಿಧೇಯರಾಗಿ ಅವರು ನಡೆದುಕೊಂಡಿದ್ದಾರೋ ಅವರು ಪ್ರತಿಯೊಂದು ವಿಷಯದಲ್ಲಿ ದೇವರಿಂದ ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ ಪ್ರಿಯರೇ. ದೇವರು ನಮ್ಮ ಮೇಲೆ ಯಾವ ಒಂದು ವಿಷಯದಲ್ಲಿ ನಾವು ನೋಡುವಾಗ ಕೋಪವುಳ್ಳವನಾಗಿರ್ತಾನಂದ್ರೆ ಆತನ ಮಾತಿಗೆ ನಾವು ತಪ್ಪಿ ನಡೆಯುವಂಥ ಸಮಯದಲ್ಲಿ ಆತನು ಹೇಳಿರ್ತಾನೆ, ಇದು ಒಳ್ಳೆಯ ಒಂದು ಮಾರ್ಗ, ಈ ರೀತಿಯಾಗಿ ನೀವು ಜೀವಿಸಬೇಕಂತೇಳಿ. ಆ ಒಂದು ಮಾರ್ಗವನ್ನು ಬಿಟ್ಟು ಎಡಕ್ಕಾಗಲಿ ಬಲಕ್ಕಾಗಲಿ ಹಿಂದಕ್ಕಾಗಲಿ ತಿರುಗಿದಾಗ ನಾವು ದೇವರ ಉಗ್ರ ಕೋಪಕ್ಕೆ ಬಲಿಯಾದಂಥವ್ರು ಆಗ್ತೀವಿ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರ ವಾಕ್ಯವನ್ನು ಕೇಳುವುದರಿಂದ ಅದರ ಪ್ರಕಾರವಾಗಿ ನೀನು ನಡೆಯುವುದರಿಂದ ನಿನಗೆ ಆಶೀರ್ವಾದ ಬಂದರೆ, ದೇವರ ವಾಕ್ಯವನ್ನು ಒಂದು ವೇಳೆ ನೀನು ಕೇಳಲಾರದೆ ಇದ್ದರೆ ಶಾಪಗಳು ಏನಾಗ್ತವಂತೆ, ಆಳ್ವಿಕೆ ಮಾಡ್ತವೆ ಎಂಬುದಾಗಿ ಧರ್ಮೋಪದೇಶ ಕಾಂಡ ಪುಸ್ತಕ 28ನೇ ಅಧ್ಯಾಯ ಮೊದಲು 14 ವಚನಗಳು ಆಶೀರ್ವಾದದ ವಚನಗಳಾಗಿ ಉಳಿದಿರ್ತಕ್ಕಂಥ ಆ ಒಂದು 15 ವಚನಗಳಿಂದ ಕೊನೆಯ ವಚನದವರೆಗೂ ಶಾಪದ ವಚನಗಳಾಗಿ ಅಲ್ಲಿ ನಾವು ನೋಡ್ತಾ ಇದ್ದೇವೆ. ನನ್ನ ಮಾತನ್ನು ನೀವು ಕೈಕೊಂಡು ನಡೆಯುವವರಾಗಬೇಕು. ನಾನು ಪರಿಶುದ್ಧನಾದಂಥ ದೇವರು, ನೀವು ಪರಿಶುದ್ಧರಾಗಿ ಈ ಲೋಕದಲ್ಲಿ ಇರಬೇಕು. ನೀವು ಶುದ್ಧರಾದಂಥ ಜನಾಂಗವಾಗಿದ್ದೀರಿ. ನೀವು ನನ್ನ ಸ್ವಕೀಯ ಜನಾಂಗದವರಾಗಿದ್ದೀರಿ. ನೀವು ಆರಿಸಿಕೊಂಡಂಥ ಜನಾಂಗದವರಾಗಿದ್ದೀರಿ. ನೀವು ನನ್ನ ಮಕ್ಕಳಾಗೋದಕ್ಕೆ ಕರೆಯಲ್ಪಟ್ಟಂಥ ಜನಾಂಗದವರಾಗಿದ್ದೀರಿ. ಭೂಮಿ ಆಕಾಶ ಉಂಟಾಗೋದಕ್ಕಿಂತ ಮುಂಚಿತವಾಗಿ, ಜಗದುತ್ಪತ್ತಿಗೆ ಮುಂಚಿತವಾಗಿ ನಾನು ನಿಮ್ಮನ್ನು ಎಲ್ಲ ಜನಾಂಗಗಳ ಮಧ್ಯದಲ್ಲಿ ಆರಿಸಿ ನಾನು ನಿಮ್ಮನ್ನು ತೆಗೆದುಕೊಂಡಿದ್ದೇನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಅದಕ್ಕಾಗಿ ದೇವರ ಮಕ್ಕಳಾದಂಥ ನಾವು ದೇವರಿಗೆ ವಿಧೇಯತೆಯನ್ನು ತೋರಿಸುವಂಥದ್ದು ಬಹಳ ಮುಖ್ಯ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಒಬ್ಬ ತಾಯಿ ಬಂದು ಹೇಳ್ತಾ ಇದ್ದಾಳೆ, ಅಪ್ಪ ನಿನ್ನನ್ನು ಹೊತ್ತಂಥ ಗರ್ಭ, ನೀನು ಕುಡಿದಿರ್ತಕ್ಕಂಥ ಆ ಒಂದು ಏನಂತ ಹೇಳ್ತಾರೆ, ಚಿಕ್ಕ ಮಗುವಾಗಿರ್ತಕ್ಕಂಥ ನೀನು ಒಂದು ಸ್ತನ್ಯಗಳನ್ನು ಯಾವುದನ್ನು ಕುಡಿದಿದೆ, ಅವು ಧನ್ಯವಾದಗಳು ಎಂಬುದಾಗಿ, ಅಂದರೆ ಮರಿಯಳು ಧನ್ಯಳು ಎಂಬುದಾಗಿ ಆ ತಾಯಿ ಹೇಳಿದಂಥ ಸಮಯದಲ್ಲಿ ಸ್ವಾಮಿಯವರು ಹೇಳ್ತಾ ಇದ್ದಾರೆ, ನೀನು ಹಾಗನ್ನ ಬೇಡ. ಹಲ್ಲೆಲೂಯಾ. ಮರಿಯಳು ಧನ್ಯಳಲ್ಲ, ಯಾರು ಧನ್ಯರಂತೆ? ದೇವರ ಮಾತನ್ನು ಕೇಳಿ, ಆ ಒಂದು ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡೆದುಕೊಳ್ಳುವವರು. ಹಲ್ಲೆಲೂಯಾ. ಪ್ರೈಸ್. ನಮ್ಗೆ ನಾವು ನೋಡ್ತಾ ಈಗ ಯಾವುದಾದ್ರೂ ಹೊಲಕ್ಕೆ ಹೋದಂಥ ಸಮಯದಲ್ಲಿ ಏನಾದರೂ ರೋಗ ಬಂದಿದೆ ಅಂತ ಹೇಳಿ ಹೇಳಿದ ತಕ್ಷಣ ನಾವೇನು ಮಾಡ್ತೀವಿ ರೀ? ಆ ರೋಗಕ್ಕೆ ಮದ್ದಿದೆ ಅಂದ ತಕ್ಷಣ ಇರ್ಲಿ ಬಿಡಿ, ಮದ್ದು ಯಾವುದಾದ್ರೂ ಇರಲಿ ಅಂತೇಳಿ ನಾವು ಕೇಳಿ ಹಂಗೆ ಬಿಟ್ಬಿಡ್ತೀವಿ. ಅಲ್ಲಲ್ಲಿ ನಾವೇನು ಮಾಡ್ತೀವಿ? ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮದ್ದು ಯಾವುದಿದೆಯೋ, ಎಣ್ಣೆ ಯಾವುದಿದೆಯೋ ಅದನ್ನು ತೆಗೆದುಕೊಂಡು ಬಂದು ನಾವೇನು ಮಾಡ್ತೀವಿ? ಹೊಡಿತೀವಿ ಪ್ರಿಯರೇ. ಹಲ್ಲೆಲೂಯಾ. ಸಿಂಪಡಣೆ ಮಾಡ್ತೀವಿ. ಕಾರಣ ಏನು ಹೇಳ್ರಿ? ಆ ಒಂದು ರೋಗ ಏನು ಮಾಡುತ್ತಂತೆ? ಬೆಳೆಯನ್ನು ನಾಶ ಮಾಡುತ್ತೆ ಅಂತೇಳಿ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ. ಏನಂತ ಹೇಳಂತಂದರೆ, ಈ ಒಂದು ಲೌಕಿಕವಾಗಿರ್ತಕ್ಕಂಥ ವಿಷಯಗಳಲ್ಲೇ ಎಷ್ಟೋ ರೀತಿಯಲ್ಲಿ ನಾವು ಮಾತು ಕೇಳುವಂಥ ನಾವು ಆತ್ಮಿಕವಾದಂಥ ವಿಷಯದಲ್ಲಿ, ದೇವರ ಸಂಗತಿಯ ವಿಷಯಗಳಲ್ಲಿ ಬಂದಾಗ ನಾವೇನು ಮಾಡಿಬಿಡ್ತೀವಿ? ಮೈ ಮರೆತಂಥವ್ರಾಗ್ಬಿಡ್ತೀವಿ. ಹಲ್ಲೆಲೂಯಾ. ಇದೇನು ಆ ರೋಗ ಬರುತ್ತೆ, ಆ ರೋಗ ಹೋಗುತ್ತೆ. ಆದರೆ ನಿನ್ನಲ್ಲಿರ್ತಕ್ಕಂಥ ಒಂದು ಪಾಪ ಎನ್ನುವಂಥ ರೋಗ ಇದೆ ಅಲ್ವಾ, ಆ ರೋಗ ಹೋಗಬೇಕಾದರೆ ದೇವರ ಮಾತನ್ನು ನೀನು ಕೈಕೊಂಡು ನಡೆಯಲೇಬೇಕು. ಈ ಲೋಕದಿಂದ ಬೇರ್ಪಟ್ಟಾದಂಥ ವ್ಯಕ್ತಿಯಾಗಿ ನೀನು ಜೀವಿಸಲೇಬೇಕು. ಆತ್ಮಾನುಸಾರವಾಗಿ ನೀನು ನಡೆಯಲೇಬೇಕು. ದೇವರು ಯಾವುದನ್ನು ಸಂಕಲ್ಪ ಮಾಡಿ ಈ ಲೋಕಕ್ಕೆ ಆತನು ಹೊರಟು ಬಂದು ತನ್ನ ಪ್ರಾಣವನ್ನು, ತನ್ನ ಶರೀರವನ್ನು, ತನ್ನ ರಕ್ತವನ್ನು ನಮಗಾಗಿ ಸುರಿಸಿ ನಮ್ಮ ಸ್ಥಾನದಲ್ಲಿ ತಾನು ನಮ್ಮ ಸ್ಥಾನವನ್ನು ತೆಗೆದುಕೊಂಡು ನಮಗೆ ವಿಮೋಚನೆಯನ್ನು ಕೊಟ್ಟಿದ್ದಾನೆ ಅಂದಮೇಲೆ ಅದರಲ್ಲಿ ಏನೋ ಒಂದು ದೊಡ್ಡದಾಗಿರ್ತಕ್ಕಂಥ ಅರ್ಥ ಇದೆ ಎಂಬುದಾಗಿ ಗ್ರಹಿಸಿಕೊಂಡು ನಾವು ಜೀವಿಸಬೇಕಾಗಿರುವಂಥದ್ದು ಎಷ್ಟೋ ಅವಶ್ಯಕ ಪ್ರಿಯರೇ. ನಾವು ನೋಡ್ತಾ ಇದೆ, ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತಂದರೆ, ದೇವರ ವಾಕ್ಯವನ್ನು ಕೇಳಿ ಅದರ ಪ್ರಕಾರವಾಗಿ ನಡೆಯುವವರಾಗಬೇಕು. ಒಂದು ಸಾರಿ ಏನಾಗುತ್ತೆ ಅಂದರೆ, ಯೇಸು ಸ್ವಾಮಿ ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಈ ರೀತಿಯಾಗಿರುತ್ತೆ. ಆತನು ಉಪದೇಶ ಮಾಡ್ತಾ ಮಾಡ್ತಾ ಇರಬೇಕಾದ್ರೆ ಜನರು ಆತನ ಮೇಲೆ ಬಿದ್ದುಕೊಂಡು ಬರ್ತಾ ಇದ್ದಾರೆ. ಆತನ ಮಾತುಗಳನ್ನು ಕೇಳಬೇಕು, ಆತನನ್ನು ಮುಟ್ಟಬೇಕು, ಆತನಿಂದ ಸ್ವಸ್ಥತೆಯನ್ನು ಹೊಂದಬೇಕಂತೇಳಿ. ಆ ಸಮಯದಲ್ಲಿ ಸ್ವಾಮಿ ಎಲ್ಲಿದ್ದಾರೆ ಅಂದರೆ ಗೆನೆಜರೆತ್ ಕೆರೆಯ ಅಂಚಿನಲ್ಲಿ ಸ್ವಾಮಿಯವರು ಇದ್ದಾರೆ ಪ್ರಿಯರೇ. ಆ ಸಮಯದಲ್ಲಿ ಅಲ್ಲಿ ಖಾಲಿಯಾಗಿರ್ತಕ್ಕಂಥ ದೋಣಿಗಳನ್ನು ಸ್ವಾಮಿ ನೋಡ್ತಾ ಇದ್ದಾರೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಒಂದು ಸಮುದ್ರದ ಸಮೀಪದಲ್ಲಿದ್ದಾರೆ, ಕೆರೆಯ ಸಮೀಪದಲ್ಲಿದ್ದಾರೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ. ಅದರಲ್ಲಿ ಒಂದು ದೋಣಿಯಲ್ಲಿ ಸ್ವಾಮಿಯವರು ಕೇಳ್ತಾ ಇದ್ದಾರೆ, ಏನಂತೇಳಿ, ದಡದಿಂದ ಸ್ವಲ್ಪ ದೂರ ಈ ದೋಣಿಯನ್ನು ತಳ್ಳು ಎಂಬುದಾಗಿ ಒಬ್ಬ ವ್ಯಕ್ತಿಯನ್ನು ಕೇಳಿದಾಗ, ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ಯಾರನ್ನು ಕೇಳ್ತಾ ಇದ್ದಾನೆ? ಪೇತ್ರನನ್ನ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಯಾವಾಗ ಯೇಸು ಸ್ವಾಮಿ ಮಾತನ್ನು ಹೇಳಿದ್ರು, ಪೇತ್ರನು ಏನು ಕೆಲಸ ಮಾಡ್ತಾ ಇದ್ದಾನೆ ಹೇಳ್ರಿ? ಆ ಸಮಯದಲ್ಲಿ ಬಲೆಗಳನ್ನು ಏನು ಮಾಡ್ತಾ ಇದ್ದಾನೆ ರೀ? ಕ್ಲೀನ್ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಅವನು ರಾತ್ರಿ ಎಲ್ಲ ಪ್ರಯಾಸ ಪಟ್ಟಿದ್ದಾನೆ, ಮುಂಜಾನೆ ಆಗಿದೆ. ಆ ಸಮಯದಲ್ಲಿ ಬಲೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಗೆ ಹೋಗ್ಬೇಕಂತೇಳಿ ಸಿದ್ಧನಾಗಿ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಎಲ್ಲ ಆಗ್ಬಿಡ್ತು, ಆಯ್ತು, ಮನೆಗೆ ಹೋಗ್ಬೇಕಂತೇಳಿ ಸಿದ್ಧರಾಗಿರುವಂಥ ಸಮಯದಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ ಏನಂತೇಳಿ, ನಾನು ನಿನ್ನ ದೋಣಿಯಲ್ಲಿ ಏರ್ತೇನೆ. ಹಲ್ಲೆಲೂಯಾ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಪೇತ್ರನು ಮರು ಮಾತಾಡದೆ, ನಾವು ನೋಡ್ತಾ ಇದ್ದೇವೆ, ಕೋಪವನ್ನು ಮಾಡಿಕೊಳ್ಳದೆ, ಅಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವನು ಸ್ವಾಮಿ ಏರುವುದಕ್ಕೆ ಅವಕಾಶ ಕೊಟ್ಟ, ಮತ್ತೆ ದೋಣಿಯನ್ನು ಮುಂದಕ್ಕೆ ಏನು ಮಾಡ್ತಾ ಇದ್ದಾನ್ರಿ? ನೂಕ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸಂಪೂರ್ಣವಾಗಿ ಪೇತ್ರನು ವಿಧೇಯತೆಯನ್ನು ಏನು ಮಾಡ್ತಾ ಇದ್ದಾನೆ? ತೋರಿಸ್ತಾ ಇದ್ದಾನೆ. ಆತನು ಕೇಳಿದ, ದೋಣಿಯಲ್ಲಿ ನಾನು ಹತ್ತುತ್ತೀನಿ, ಹತ್ತಿದ ಮೇಲೆ ನೀನು ಸ್ವಲ್ಪ ಏನು ಮಾಡು, ದೂರಕ್ಕೆ ನೂಕು, ನಾನು ಆ ದೋಣಿಯಿಂದಲೇ ಅವರಿಗೆ ನಾನು ಏನು ಮಾಡ್ತೀನಿ, ಸದುಪದೇಶವನ್ನು, ವಾಕ್ಯವನ್ನು ಹೇಳ್ತೀನಿ ಎಂಬುದಾಗಿ. ಹಲ್ಲೆಲೂಯಾ. ಆಯಿತು, ಈ ಎಲ್ಲ ಕೆಲಸ ಆಗ್ತಾ ಇದೆ. ಸ್ವಾಮಿಯವರಿಗೆ ಪರಿಪೂರ್ಣವಾಗಿ ವಿಧೇಯತೆಯನ್ನು ಯಾರು ತೋರಿಸ್ತಾ ಇದ್ದಾರೆ ರೀ? ಪೇತ್ರನೆನ್ನುವಂಥ ವ್ಯಕ್ತಿ ಪ್ರಿಯರೇ. ಹಲ್ಲೆಲೂಯಾ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಯಾವಾಗ ಆತನು ವಿಧೇಯತೆಯನ್ನು ತೋರಿಸಿದ್ನೋ, ತೋರಿಸಿದಂಥ ಸಮಯದಲ್ಲಿ ಸ್ವಾಮಿ ವಾಕ್ಯವನ್ನು ಹೇಳುವಂಥದ್ದಾದ ಮೇಲೆ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಪೇತ್ರನು ತೋರಿಸಿದಂಥ ಚಿಕ್ಕ ವಿಧೇಯತೆ. ಹಲ್ಲೆಲೂಯಾ. ಎಂಥ ವಿಧೇಯತೆ ಅದು? ಚಿಕ್ಕದು. ಸ್ವಾಮಿ ದೋಣಿ ಅಂದರೆ ಸ್ಥಳವನ್ನು ಕೊಟ್ಟಿದ್ದಾನೆ, ದೂಕು ಅಂತೇಳಿ ಹೇಳಿದಂಥ ಸಮಯದಲ್ಲಿ ಏನು ಮಾಡಿದ್ದಾನೆ? ಸಮುದ್ರದಲ್ಲಿ ನೂಕಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ವಿಧೇಯತೆ ಎನ್ನುವಂಥದ್ದು ಯಾಕೆ ಆಶೀರ್ವಾದಕರ ಅಂತಂದರೆ, ಅದು ನಮ್ಮಲ್ಲಿ ಇರ್ತಕ್ಕಂಥ ಏನಂತ ಹೇಳ್ತೀವಿ, ಕ್ರಿಟಿಕಲ್ ಸಿಚುವೇಶನ್ ಅಂತ ಹೇಳ್ತೀವಿ ನಾವು. ಕೆಲವೊಂದು ಸಂದರ್ಭಗಳಲ್ಲಿ ಆಶೀರ್ವಾದದ ಬಾಗಿಲುಗಳೇ ತೆರೆಯೋದಕ್ಕೆ ಅಸಾಧ್ಯ ಎಂಬುದಾಗಿ. ಹಲ್ಲೆಲೂಯಾ. ಈ ರೋಗ ನಮ್ಮಿಂದ ತೊಲಗಿ ಹೋಗುವಂಥದ್ದು ಅಸಾಧ್ಯ ಎಂಬುದಾಗಿ, ಈ ಒಂದು ಸಮಸ್ಯೆ ಪರಿಹಾರವಾಗುವಂಥದ್ದು ಅಸಾಧ್ಯ ಎಂಬುದಾಗಿ, ಈ ಕಾರ್ಯ ನಡೆಯುವಂಥದ್ದು ಅಸಾಧ್ಯ ಎಂಬುದಾಗಿ. ಹಲ್ಲೆಲೂಯಾ. ಆದರೆ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಪೇತ್ರನ ಸ್ಥಿತಿಗತಿಯನ್ನು ನೋಡಿದಾಗಲೂ ಕೂಡ ಪೇತ್ರನದ್ದು ಕೂಡ ಅದೇ ಒಂದು ರೀತಿಯಲ್ಲಿ ಕಾಣಿಸ್ತಾ ಇದೆ ಪ್ರಿಯರೇ. ಮೊದಲನೇದಾಗಿ, ನೀನು ವಿಧೇಯತೆಯನ್ನು ತೋರಿಸುವಾಗ ಸಣ್ಣ ವಿಷಯಗಳಲ್ಲಿ ದೇವರು ನಿನ್ನ ಜೀವಿತದಲ್ಲಿ ದೊಡ್ಡದಾದಂಥ ಆಶೀರ್ವಾದಗಳನ್ನು ಆತನು ತೆರೆಯಲು ಏನು ಮಾಡ್ತಾನೆ, ಕೊಡಲು ನಿನ್ನ ಜೀವಿತದಲ್ಲಿ ಇಷ್ಟಪಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ಪೇತ್ರನು ಮಾಡಿದ್ದು ಒಂದೇ ಕೆಲಸ, ದೋಣಿಯಲ್ಲಿ ಸ್ಥಳವನ್ನು ಕೊಟ್ಟ. ಸ್ವಾಮಿ ಉಪದೇಶ ಮಾಡಲಿಕ್ಕೆ ಸ್ವಲ್ಪ ಹಿಂದಕ್ಕೆ ನೂಕೆಂಬುದಾಗಿ ಹೇಳಿದಾಗ ನೂಕಿದ. ಸ್ವಾಮಿಯವರಿಗೆ ಆ ಸ್ಥಳ ಕೊಟ್ಟ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆತನು ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ಹೊಂದಿಕೊಳ್ತಾ ಇದ್ದಾನೆ. ಯಾವ ರೀತಿಯಾಗಿ ಅಂತಂದರೆ, ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಪೇತ್ರನಿಗೆ ಅವಕಾಶ ಇತ್ತು. ಏನಂತೇಳಿ, ನಾನು ಬ್ಯುಸಿಯಾಗಿದ್ದೇನೆ, ಏನನ್ನು ಮಾಡೋದಕ್ಕಾಗಿ, ನೆಟ್ಸ್ಗಳನ್ನು, ಒಂದು ಬಲೆಗಳನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೇನೆ, ನಾನು ನಿನಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ, ನನ್ನ ದೋಣಿಯಲ್ಲಿ ನೀನು ಏರೋದಕ್ಕೆ ಸಾಧ್ಯ ಇಲ್ಲ, ರಾತ್ರಿಯಿಂದ ನಾನು ಪ್ರಯಾಸ ಪಡ್ತಾ ಇದ್ದೇನೆ ಅಂತೇಳಿ ಏನೆಲ್ಲ ಮಾತುಗಳನ್ನು ಪೇತ್ರನು ಮಾತಾಡಬೇಕಾಗಿತ್ತು. ಯಾಕಂದರೆ ಪೇತ್ರನ ಒಳಗಡೆ ಒಂದು ಕ್ರಿಟಿಕಲ್ ಸಿಚುವೇಶನ್ ಇದೆ. ಏನು ಹೇಳ್ರಿ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಕೂಡ ಪೇತ್ರನಲ್ಲಿ ಏನು ಸಿಗಲಿಲ್ಲಂತೆ, ಒಂದೇ ಒಂದು ಮೀನು ಸಿಗಲಿಲ್ಲ. ಹಲ್ಲೆಲೂಯಾ. ಪ್ರೇಸ್ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ. ಆದರೆ ಪೇತ್ರ ಅವೆಲ್ಲವುಗಳ ಮಧ್ಯದಲ್ಲಿ ವಿಧೇಯತೆಯನ್ನು ತೋರಿಸ್ತಾ ಇದ್ದಾನೆ. ಏನು ತೋರಿಸ್ತಾ ಇದ್ದಾನೆ ರೀ? ವಿಧೇಯತೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವ್ರ ವಾಕ್ಯ ಹೇಳುತ್ತೆ, ವಿಧೇಯತೆಯನ್ನು ಯಾರು ತೋರಿಸ್ತಾರೋ ದೇವರು ಅವ್ರನ್ನ ಏನು ಮಾಡ್ತಾನೆ ರೀ? ಆಶೀರ್ವದಿಸ್ತಾನೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ನೋಹನು ದೇವರಿಗೆ ವಿಧೇಯತೆಯನ್ನು ತೋರಿಸಿದ ಕಾರಣಕ್ಕಾಗಿ ದೇವ್ರ ವಾಕ್ಯ ಒಂದೇ ತಿಳಿಸುತ್ತೆ, ಏನಂತೇಳಿ, ದೇವರು ಹೇಳಿದಂತೆ ನೋಹನು ಮಾಡಿದನು ಎಂಬುದಾಗಿ. ಹಲ್ಲೆಲೂಯಾ. ಆ ಒಂದು ಜಲಪ್ರಳಯದಲ್ಲಿ ದೇವರು ಏನು ಮಾಡಿದ್ನರಿ? ನೋಹನ ಕುಟುಂಬವನ್ನು ಏನು ಮಾಡಿದ? ಎಲ್ಲ ಜನಾಂಗಗಳ ಮಧ್ಯದಲ್ಲಿ ವಿಶೇಷವಾಗಿ ಆತನನ್ನು, ಆತನ ಕುಟುಂಬ ಮಕ್ಕಳನ್ನು ಏನು ಮಾಡಿದ? ಸೊಸೆಯಂದ್ರನ್ನು ಏನು ಮಾಡಿದ? ರಕ್ಷಣೆ ಮಾಡಿದ ಪ್ರಿಯರೇ. ವಿಧೇಯತೆಯನ್ನು ತೋರಿಸಿದಂಥ ಅಬ್ರಹಾಮನ ಜೀವಿತವನ್ನು ನಾವು ನೋಡುವಾಗ ಸಂಪೂರ್ಣವಾಗಿ ಅಬ್ರಹಾಮನಿಗೆ ದೇವರು ಭಯಂಕರ ವೃದ್ಧಾಪ್ಯದ ಒಂದು ಸ್ಥಿತಿಯಲ್ಲಿ ಸಂತಾನವನ್ನು ಕೊಡುವಂಥದ್ದು ಮಾತ್ರವಲ್ಲ, ಒಂದು ದೇಶವನ್ನೇ ಬಳುವಳಿಯಾಗಿ ದೇವರು ಏನು ಮಾಡಿದ? ಅನುಗ್ರಹ ಮಾಡಿದ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಯಜ್ಞ ಹೋಮಗಳಿಗಿಂತ ವಿಧೇಯತೆ ಏನಾಗಿದೆ ಅಂತೆ? ಏನಾಗಿದೆ ರೀ? ಮೆಚ್ಚುವಂಥದ್ದಾಗಿದೆ. ದೇವರು ಮೆಚ್ಚುವಂಥದ್ದು ವಿಧೇಯತೆಯನ್ನು, ಯಜ್ಞ ಹೋಮಗಳನ್ನಲ್ಲ. Hallelujah. Praise Lord. ಯಜ್ಞ ಹೋಮಗಳು ಮಂತ್ರತಂತ್ರಗಳಷ್ಟು ಏನಾಗಿದಾವಂತೆ? ಅವು ಕೆಟ್ಟವುಗಳಾಗಿದೆ. ಹಠಮಾರಿತನ ಎನ್ನುವಂಥ ಸ್ಥಿತಿ ಕೂಡ ಮಂತ್ರತಂತ್ರಗಳಷ್ಟು ಏನಾಗಿದೆ? ಕೆಟ್ಟವುಗಳಾಗಿದೆ. ಆದರೆ ದೇವರ ಮಾತನ್ನು ಕೇಳುವಂಥದ್ದು ಉತ್ತಮೋತ್ತಮ ಎಂಬುದಾಗಿ ನಾವು ಸಮುವೇಲನ ಗ್ರಂಥದಲ್ಲಿ ಮೊದಲನೆಯ ಅಧ್ಯಾಯ 15ನೇ ವಚನದ 15ನೇ ಅಧ್ಯಾಯ, ಮೊದಲನೇ ಸಮುವೇಲನ ಗ್ರಂಥ 15ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ದೇವರ ಮಾತಿಗೆ ವಿಧೇಯತೆಯನ್ನು ತೋರಿಸುವಂಥದ್ದು ಬಹಳ ಮುಖ್ಯ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಸಣ್ಣದಾಗಿರ್ತಕ್ಕಂಥ ವಿಷಯದಲ್ಲಿ ವಿಧೇಯತೆಯನ್ನು ತೋರಿಸ್ತಾ ಇದ್ದಾನೆ ಪೇತ್ರನು. ಅಲ್ಲಿ ಆತನಿಗೆ ಬಂದಿರತಕ್ಕಂಥ ಆಶೀರ್ವಾದ ಏನಂತಂದ್ರೆ, ಆತನು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದಕ್ಕೆ ಪಾತ್ರನಾಗ್ತಾ ಇದ್ದಾನೆ ಪ್ರಿಯರೇ. Hallelujah. Praise Lord. ಅಂತಹ ಒಂದು ಕ್ರಿಟಿಕಲ್ ಸಿಚುಯೇಷನ್ನಲ್ಲಿ ದೇವರಿಗೆ ಸ್ಥಾನವನ್ನು, ಸ್ಥಳವನ್ನು ಏನು ಮಾಡ್ತಾ ಇದ್ದಾನೆ? ಕೊಡ್ತಾ ಇದ್ದಾನೆ ಪ್ರಿಯರೇ. ಆತನು ನಾನು ಬ್ಯುಸಿ ಇದ್ದೀನಿ ಅಂತ ಹೇಳಿ ದೇವರಿಂದ ದೂರ ಹೋಗಲಿಲ್ಲ. ಆತನು ತನ್ನ ದೋಣಿಯಲ್ಲಿ ಸ್ಥಳ ಕೊಡಲಾರದೆ ಇರಲಿಲ್ಲ. ಅದಕ್ಕಾಗಿ ಮುಂದೆ ನಾವು ನೋಡ್ತಾ ಇದ್ದೇವೆ, ಆತನು ಅದ್ಭುತವಾಗಿ ಕಾಣದ ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ಮುಂದೆ ಆತನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಯಿತು ಪ್ರಿಯರೇ. ಮೊದಲನೇದಾಗಿ ವಿಧೇಯತೆ ಎನ್ನುವಂಥದ್ದು ಏನು ಮಾಡುತ್ತೆ ರೀ? ಸಣ್ಣ ಒಂದು ವಿಷಯಗಳಲ್ಲಿ, ಸನ್ನಿವೇಶಗಳಲ್ಲಿ, ಒಂದು ಕ್ರಿಟಿಕಲ್ ಸಿಚುವೇಶನ್ಗಳಲ್ಲಿ ನಾವು ವಿಧೇಯತೆಯನ್ನು ತೋರಿಸುವಾಗ ದೇವರು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ನಮಗೆ ಇಟ್ಟಿರ್ತಾನೆ ಪ್ರಿಯರೇ. ಮತ್ತು ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ವಿಧೇಯತೆ ಎನ್ನುವಂಥದ್ದು ಕೇವಲ ಆತನಿಗೆ ಮಾತ್ರವಲ್ಲ, ಬೇರೆಯವರಿಗೂ ಕೂಡ ಅದು ಏನಾಗಿರುತ್ತಂತೆ? ಆಶೀರ್ವಾದ ಆಗಿರುತ್ತೆ. ಹಲ್ಲೆಲೂಯಾ. ಅಬ್ರಹಾಮನ ವಿಧೇಯತೆ ಮುಂದಿರ್ತಕ್ಕಂಥ ಎಲ್ಲ ಜನಾಂಗಗಳಿಗೆ ಆಶೀರ್ವಾದವಾಗಿತ್ತು. ನೋಹನ ವಿಧೇಯತೆ ತನ್ನ ಕುಟುಂಬ ಮತ್ತು ಮಕ್ಕಳಿಗೆ ಅದು ಏನಾಗಿತ್ತಂತೆ? ಆಶೀರ್ವಾದಕರವಾಗಿ ಇತ್ತು. ದಾವೀದನ ವಿಧೇಯತೆ ತನ್ನ ಮುಂದೆ ಮಕ್ಕಳ ಮೊಮ್ಮಕ್ಕಳವರೆಗೆ ಏನಂತ ಹೇಳ್ತಾ ಇದ್ವಿ? ಆಶೀರ್ವಾದಕರವಾಗಿ ಅದು ಇತ್ತು. ಹಲ್ಲೆಲೂಯಾ. ಲೈನೇಜ್ ಎಂಬುದಾಗಿ ನಾವು ತಲತಲಾಂತರಗಳವರೆಗೆ ಅದು ಆಶೀರ್ವಾದವನ್ನು ತರುವಂಥದ್ದಾಗಿರುತ್ತೆ ಪ್ರಿಯರೇ. ವಿಧೇಯತೆ ಅನ್ನುವಂಥದ್ದು, ದೇವರ ಮಾತನ್ನು ಕೇಳುವಂಥದ್ದಿಲ್ಲ ನಾವು ನೋಡ್ತಾ ಇದ್ದೇವೆ. ಒಂದು ವೇಳೆ ಪೇತ್ರನು ಆವತ್ತಿನ ದಿವಸ ತನ್ನ ದೋಣಿಯನ್ನು ಕೊಡಲಾರ್ದೇ ಇದ್ದಿದ್ರೆ ಆವತ್ತಿನ ದಿವಸ ಅಲ್ಲಿ ಅನೇಕ ಜನರು ವಾಕ್ಯವನ್ನು ಕೇಳೋದಕ್ಕೆ ಏನಾಗ್ತಾ ಇದಲ್ರಿ? ಆಸ್ಪದ ಆಗ್ತಾ ಇರಲಿಲ್ಲ. ಹಲ್ಲೆಲೂಯಾ. ಅನೇಕರು ವಾಕ್ಯವನ್ನು ಕೇಳಿ ಭಯಂಕರವಾದಂಥ ಪಾಪ ಕೃತ್ಯಗಳಿಂದ ಅವ್ರು ಏನು ಮಾಡಿದ್ರಂತೆ? ಬಿಡುಗಡೆಯನ್ನು ಹೊಂದಿಕೊಂಡ್ರು. ಭಯಂಕರವಾದಂಥ ಶಾಪಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡ್ರು. ಭಯಂಕರವಾದಂಥ ಮರಣಕರವಾದಂಥ ಸ್ಥಿತಿಗಳಿಂದ ಬಿಡುಗಡೆಯನ್ನು ಹೊಂದಿಕೊಂಡ್ರು. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ನೀನು ವಿಧೇಯನಾಗುವುದರ ಮೂಲಕವಾಗಿ ನಿನ್ನ ಕುಟುಂಬದವರೊಳಗಡೆ ಆಶೀರ್ವಾದ ಎನ್ನುವಂಥದ್ದು ದೇವರು ಏನು ಮಾಡ್ತಾನೆ? ಅನುಗ್ರಹ ಮಾಡುವಂಥ ಆತನಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ವಿಧೇಯತೆ ಎನ್ನುವಂಥದ್ದು ಬೇರೆಯವರಿಗೂ ಕೂಡ ಏನು ಮಾಡುವಂಥದ್ದಾಗಿದೆ? ಆಶೀರ್ವಾದವನ್ನು ಮತ್ತು ಏನಂತ ಹೇಳ್ತಾ ಇದ್ದೇವೆ, ಬಿಡುಗಡೆಯನ್ನು ತರುವಂಥದ್ದು ಆಗಿರುತ್ತೆ ಪ್ರಿಯರೇ. Hallelujah, praise the lord. ಅಲ್ಲಿ ನಾವು ನೋಡುವಾಗ ಆತನು ಅನೇಕ ಆತ್ಮಗಳಿಗೆ ವಾಕ್ಯವನ್ನು ಸ್ವಾಮಿಯವರು ಏನು ಮಾಡಿದ್ರಂತೆ? ಸಾರಿದರು ಎಂಬುದಾಗಿ. Hallelujah, praise the lord. ಮೂರನೇದಾಗಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ನಾವು ದೇವರಿಗೆ ವಿಧೇಯರಾಗ್ತೀವೋ ಆ ವಿಧೇಯತೆ ಎನ್ನುವಂಥದ್ದು ನಮ್ಮ ಜೀವಿತದಲ್ಲಿ ಡಿಸಪಾಯಿಂಟ್ಮೆಂಟ್ ಅಂದ್ರೆ ಏನಂತ ಹೇಳ್ತೀವಿ ರೀ? ಕೈ ಹಾಕಿದಂಥ ಕೆಲಸದಲ್ಲಿ ಸೋಲನ್ನಲ್ಲ, ಏನು ಕೊಡ್ತಾನೆ ದೇವರು? ಜಯವನ್ನೇ ಕೊಡ್ತಾನೆ. Hallelujah, praise Lord. Disappointment ಅಂದ್ರೆ ಏನು ಹೇಳ್ತೀವಿ ರೀ? ನಿರೀಕ್ಷೆಯನ್ನು ದೇವ್ರು ಏನು ಮಾಡ್ತಾನೆ? ನಿರರ್ಥಕಗೊಳಿಸದೆ ಸಾರ್ಥಕಗೊಳಿಸ್ತಾನೆ ಎಂಬುದಾಗಿ. Hallelujah, praise Lord. ನಾವು ಅನ್ಕೊಂಡಿರ್ತೀವಿ ಈ ಕೆಲಸ ಆಗುತ್ತೆ ಅಂತೇಳಿ. ಚಿಕ್ಕದಾದ ವಿಷಯದಲ್ಲಿ ನೀನು ದೇವರಿಗೆ ವಿಧೇಯನಾಗುವಾಗ ಸತ್ಯವೇದ ಸ್ಪಷ್ಟವಾಗಿ ಹೇಳ್ತಾ ಇದೆ, ಏನಂತೇಳಿ? ಅದ್ಭುತವನ್ನು ದೇವರು ಅನುಗ್ರಹ ಮಾಡ್ತಾನೆ ಅಂತೇಳಿ. ಪೇತ್ರನು ಅಂದುಕೊಂಡಿರಲಿಲ್ಲ ಸ್ವಾಮಿ ಯಾಕೆ ದೋಣಿ ಒಳಗಡೆ ಕಾಲಿಟ್ಟನೆಂಬುದಾಗಿ. ಪೇತ್ರನು ಊಹಿಸಿರಲಿಲ್ಲ ಸ್ವಾಮಿ ಯಾಕೆ ಬಂದನು ಎಂಬುದಾಗಿ. ಸ್ವಾಮಿಯವರು ಹೇಳ್ತಾ ಇದ್ದಾರೆ ಪೇತ್ರನಿಗೆ ಏನಂತೇಳಿ, ನಾವು ದೋಣಿಯ ಬೇಟೆಗೋಸ್ಕರವಾಗಿ ಹೋಗೋಣ ಬನ್ನಿರಿ ಎಂಬುದಾಗಿ. ಹಲ್ಲೆಲೂಯಾ. ನೀನು ನನಗೆ ನಿಲ್ಲುವುದಕ್ಕೆ ಸ್ಥಳವನ್ನು ಕೊಟ್ಟಿದ್ದೀಯಾ, ನನ್ನ ಮಾತಿಗೆ ವಿಧೇಯತೆಯನ್ನು ತೋರಿಸಿದೀಯಾ, ನಾನು ಕೂಡ ನಿನಗೆ ಏನು ಮಾಡ್ತೀನಿ? ಬಿಡುಗಡೆಯನ್ನು, ಆಶೀರ್ವಾದವನ್ನು ಕೊಡ್ತೀನಿ. ಹಲ್ಲೆಲೂಯಾ. ಪೇತ್ರ ಅಂದುಕೊಳ್ತಾ ಇದ್ದಾನೆ, ಸ್ವಾಮಿ ನಾವು ರಾತ್ರಿ ಎಲ್ಲ ಪ್ರಯಾಸಪಟ್ಟು ಹೇಳ್ತಾ ಇದ್ದಾನೆ, ಆದರೂ ಒಂದು ಮೀನು ಕೂಡ ಸಿಗಲಿಲ್ಲ. ಏನಂತ ಹೇಳ್ತಾ ಇದ್ದಾನೆ? ರಾತ್ರಿ ಎಲ್ಲ ಪ್ರಯಾಸಪಟ್ಟು, ಆದರೆ ರಾತ್ರಿ ಎಲ್ಲ ಸ್ವಾಮಿ ಇದ್ರು ಅವ್ರ ಜೊತೆಗೆ?
ಯೇಸಪ್ಪ ಇದ್ನ ಅವ್ರ ಜೊತೆಗೆ? ಇದ್ದಿಲ್ಲ. ಆದ್ರೆ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ಯೇಸು ಆ ಸ್ಥಳಕ್ಕೆ ಬಂದ್ನು, ಯಾವಾಗ ಯೇಸು ಸ್ವಾಮಿ ಅವರ ಸಂಗಡ ಇದ್ನು, ಯಾವಾಗ ಯೇಸು ಸ್ವಾಮಿ ಆ ಒಂದು ಮೀನಿನ ಬೇಟೆಗೋಸ್ಕರವಾಗಿ ಅವರನ್ನು ಕರಿತಾ ಇದ್ದನು, ಕರೆಯುವಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ಪೇತ್ರನು ಈ ಮಾತನ್ನು ಹೇಳಿದ. ಏನಂತೇಳಿ? ಸ್ವಾಮಿ, ನಾವು ರಾತ್ರಿ ಎಲ್ಲ ಪ್ರಯಾಸ ಪಟ್ವಿ, ಒಂದು ಮೀನು ಕೂಡ ನಮಗೆ ಸಿಗಲಿಲ್ಲ. ಈಗ ಹೋದರೂ ಕೂಡ ನಮಗೆ ಒಂದು ಮೀನು ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ವೇನೋ ಅನ್ಲಿಲ್ಲ. ಆದರೆ ನಿನ್ನ ಮಾತಿನ ಮೇರೆಗೆ ನಾವೇನು ಮಾಡ್ತೀವಿ? ಬಲೆಗಳನ್ನು ಹಾಕ್ತೀವಿ. ಅದೇ ಸಮುದ್ರ, ಅದೇ ಮನುಷ್ಯರು, ಅದೇ ಬೆಸ್ತರು, ಅದೇ ಹಡಗುಗಳು, ಅದೇ ಬಲೆಗಳು. ಆದರೆ ಅಲ್ಲಿ ವ್ಯತ್ಯಾಸ ಏನ್ರಿ? ಯೇಸು ಕ್ರಿಸ್ತನಿದ್ದಾನೆ. ಹಲ್ಲೆಲೂಯ. ಇವತ್ತು ಆ ಯೇಸು ಸ್ವಾಮಿ ನನ್ನ ನಿನ್ನ ಜೀವಿತದಲ್ಲಿ ನಾನು ನಿನ್ನ ಆಹ್ವಾನ ಮಾಡುವಾಗ ಆತನು ನಮ್ಮ ಜೀವಿತವನ್ನು ವ್ಯತ್ಯಾಸಗೊಳಿಸ್ತಾನೆ. ಯಾವೊಂದು ನಿರಾಶೆಯಲ್ಲಿ, ಡಿಸಪಾಯಿಂಟ್ಮೆಂಟ್, ನಿರಾಶೆಯಲ್ಲಿರ್ತಕ್ಕಂಥ ವ್ಯಕ್ತಿ ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಕೂಡ ಒಂದು ಮೀನನ್ನು ಸಿಗಲಾರದಂಥ ಒಂದು ಸ್ಥಿತಿಯಲ್ಲಿ ಹೋಗಬೇಕಾದಂಥ ವ್ಯಕ್ತಿ, ಆವತ್ತಿನ ದಿವಸವೆಲ್ಲ ಮುಂದಿನ ದಿವಸಗಳೆಲ್ಲ ಉಪವಾಸದಿಂದ ಬದುಕಬೇಕಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಸತ್ಯವೇದ ಹೇಳ್ತಾ ಇದೆ, ಯೇಸು ಕ್ರಿಸ್ತನ ಆ ಸ್ಥಳಕ್ಕೆ ಬಂದಾಗ ಆತನ ಜೀವಿತವೆಲ್ಲ ಏನಾಗ್ತಾ ಇದೆ? ಬದಲಾವಣೆ ಆಗ್ತಾ ಇದೆ, ತಾರುಮಾರು ಆಗ್ತಾ ಇದೆ. ಚರಿತ್ರೆ ಎನ್ನುವಂಥದ್ದನ್ನ ಪುನಃ ಯಾವುದೊಂದು ಚರಿತ್ರೆ ತಲೆ ಕೆಳಗಾಗಿತ್ತು ಅದನ್ನ ಬುಡ ಮೇಲಾಗಿ ದೇವರು ಏನು ಮಾಡಿದ್ರು? ಕಾರ್ಯ ಮಾಡಿದ್ರು ಪ್ರಿಯರೇ. ಹಲ್ಲೆಲೂಯ. ನಿರಾಶೆಯಲ್ಲಿರ್ತಕ್ಕಂಥ ವ್ಯಕ್ತಿಗೆ ಒಂದು ನಿರೀಕ್ಷೆಯನ್ನು, ಆಶೀರ್ವಾದವನ್ನು ತೆಗೆದುಕೊಂಡು ಬಂದರು. ಸೋಲಿನಲ್ಲಿರ್ತಕ್ಕಂಥ ವ್ಯಕ್ತಿಗೆ ಒಂದು ಜಯವನ್ನು ದೇವರು ತೆಗೆದುಕೊಂಡು ಬಂದರು. ಅವಮಾನದ ಒಂದು ಸ್ಥಿತಿ ಇತ್ತೇನೋ ಆವತ್ತು ಆ ವ್ಯಕ್ತಿಗೆ, ದೇವರು ಆತನಿಗೆ ಎಲ್ಲ ವಿಧದಲ್ಲಿ ಮಾನವನ್ನ ತೆಗೆದುಕೊಂಡು ಬಂದರು ಪ್ರಿಯರೇ. ಕಾರಣ ಏನಂತಂದ್ರೆ, ಅವೆಲ್ಲವುಗಳಿಂದ ಬಿಡಿಸುವುದಕ್ಕಾಗಿ ಯೇಸು ಸ್ವಾಮಿ ಲೋಕಕ್ಕೆ ಮನುಷ್ಯರನ್ನು ಹುಡುಕಿಕೊಂಡು ಬಂದಿರುವಂಥದ್ದು ಪ್ರಿಯರೇ. ಪೇತ್ರನು ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ಪಾಪಾತ್ಮನೆಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಕೆಟ್ಟು ಹೋಗಿರುವ ಮನುಷ್ಯರೆಲ್ಲರನ್ನ ಹುಡುಕಿ ರಕ್ಷಿಸುವುದಕ್ಕಾಗಿ ಯೇಸು ಸ್ವಾಮಿ ಲೋಕಕ್ಕೆ ಹೊರಟು ಬಂದ ಪ್ರಿಯರೇ. ಎಲ್ಲ ಮನುಷ್ಯರು ತಪ್ಪಿ ಹೋದವರಾಗಿದ್ದಾರೆ, ಎಲ್ಲ ಮನುಷ್ಯರು ಪಾಪಿಗಳಾಗಿದ್ದಾರೆ, ಎಲ್ಲ ಮನುಷ್ಯರು ದೇವರಿಗೆ ವಿರೋಧಿಯಾಗಿ ನಡೆಯುವಂಥ ಸ್ಥಾನದಲ್ಲಿ, ಸ್ಥಿತಿಯಲ್ಲಿ ಇದ್ದಾರೆ. ಆ ಎಲ್ಲ ಮನುಷ್ಯರಿಗೆ ಬಿಡುಗಡೆಯನ್ನು ಕೊಡುವುದಕ್ಕಾಗಿಯೇ ದೇವರು ನರಾವತಾರಿಯಾಗಿ ಈ ಲೋಕಕ್ಕೆ ಏನು ಮಾಡಿದ? ಹೊರಟು ಬಂದ ಪ್ರಿಯರೇ. ಅದೇ ದೇವರು ಇವತ್ತು ಕೇಳ್ತಾ ಇದ್ದಾನೆ, ನಿನ್ನ ಒಂದು ಹೃದಯವೆನ್ನುವಂಥ ಹಡಗಿನಲ್ಲಿ ನನಗೆ ನೀನು ಸ್ಥಳವನ್ನೇ ಕೊಡುವಂಥದ್ದಾದರೆ, ಹಲ್ಲೆಲೂಯ, ನಿನ್ನ ಒಂದು ಪರಿಸ್ಥಿತಿಗಳು ಯಾವ ರೀತಿಯಾಗಿದ್ದಾವೋ ಅದು ಗೊತ್ತಿಲ್ಲ, ಆದರೆ ಯೇಸು ನಿನ್ನನ್ನು ಜೀವಿತವನ್ನು ಏನು ಮಾಡಬಲ್ಲ? ಬದಲಾಯಿಸಬಲ್ಲ. ಹಲ್ಲೆಲೂಯ. ಯೇಸು ನಿನ್ನ ಚರಿತ್ರೆಯನ್ನ ಏನು ಮಾಡಬಲ್ಲ? ಬುಡ ಮೇಲಾಗಿ ಮಾಡಬಲ್ಲ. ಹಲ್ಲೆಲೂಯ. ಯೇಸು ನಿನ್ನ ಜೀವಿತದಲ್ಲಿ ಕೊರಡನ್ನ ಚಿಗುರುವಂತೆ ಮಾಡಬಲ್ಲ. ಆತನು ಬಂಜರು ಭೂಮಿಯಲ್ಲಿ ನೀರನ್ನು ಹರಿಯುವಂತೆ ಮಾಡಬಲ್ಲ. ಬಂಜರು ಭೂಮಿಯಲ್ಲಿ ಶ್ರೇಷ್ಠವಾದಂಥ ಬೆಳೆಯನ್ನ ಕೊಡಬಲ್ಲ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಗೆ ಅಸಾಧ್ಯವಾದಂಥ ಕಾರ್ಯ ಯಾವುದು ಕೂಡ ಇಲ್ಲ ಎಂಬುದಾಗಿ. ಹಲ್ಲೆಲೂಯ. Praise the Lord. ಪೇತ್ರನು ಆವತ್ತು ಹಡಗಿನಲ್ಲಿ ಸ್ಥಳ ಕೊಟ್ಟ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆತನು ಸ್ವಾಮಿ ಹೇಳಿದ ಒಂದು ಮಾತಿಗೆ ವಿಧೇಯತೆಯನ್ನು ತೋರಿಸಿದಾಗ ನಾವಿಕನು ನೀನೇ ಏಸಯ್ಯ ಎಂಬುದಾಗಿ ರೀತಿಯಲ್ಲಿ ಆ ಒಂದು ಸನ್ನಿವೇಶ ನಮಗೇನು ಮಾಡ್ತಾ ಇದೆ ಇಲ್ಲಿ ಕಾಣ ಸಿಗ್ತಾ ಇದೆ ಪ್ರಿಯರೇ. ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ಅವರು ಒಬೆ ಆದಾಗ, ಅವರಿಗೆ ವಿಧೇಯತೆಯನ್ನು ತೋರಿಸಿದಾಗ ಸಂಪೂರ್ಣವಾಗಿ ಏನಾದವು ಅಂತ್ರಿ, ಯಾವ ಹಡಗುಗಳಲ್ಲಿ ಕೇವಲ ಬಲೆಗಳಿದ್ರು, ಕೇವಲ ಬೆಸ್ತರಿದ್ರು, ಕೇವಲ ಅವರ ಸಾಮಾನುಗಳು ಮಾತ್ರ ಇದ್ವು. ಸ್ವಲ್ಪ ಹೊತ್ತಿನಲ್ಲಿಯೇ ಆ ಎರಡು ದೋಣಿಗಳು ಮುಳುಗುವಷ್ಟು ಮೀನುಗಳು ಯಾರಿಗೆ ಸಿಕ್ಕುವಂತ್ರಿ? ಆ ಶಿಷ್ಯರಿಗೆ ಸಿಕ್ಕು ಪ್ರಿಯರು. ಯಾವಾಗ ಹೇಳ್ರಿ? ಯೇಸು ಸ್ವಾಮಿ ಅಲ್ಲಿಗೆ ಬಂದಂಥ ಸಮಯದಲ್ಲಿ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಸ್ವಾಮಿಯನ್ನು ನಿನ್ನ ಜೀವಿತದಲ್ಲಿ ನೀನು ಆಹ್ವಾನ ಮಾಡುವಾಗ ಆತ ನಿನ್ನ ಜೀವಿತವನ್ನು ತುಂಬಿ ತುಳುಕುವ ಹಾಗೆ ಮಾಡ್ತಾನೆ. ಹಲ್ಲೆಲೂಯಾ. ಈ ಲೋಕದಲ್ಲಿ ಬರುವಂಥ ಶ್ರಮೆಗಳು, ಸಂಕಟಗಳು, ಅವಮಾನಗಳು, ಅವುಗಳ ಮಧ್ಯದಲ್ಲಿ ದೇವರು ನಿನ್ನ ಜೊತೆಗಿರ್ತೀನಿ ಎಂಬುದಾಗಿ ಆತನು ಭಾಷೆ ಕೊಟ್ಟಿದ್ದಾನೆ, ಮಾತು ಕೊಟ್ಟಿದ್ದಾನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದರೆ ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ. ಹಲ್ಲೆಲೂಯಾ. ಕೇವಲ ಲೋಕವನ್ನು ನೋಡುವಂಥದ್ದಲ್ಲ, ಪರಮಾತ್ಮನೊಬ್ಬಾತನಿದ್ದಾನೆ, ಸೃಷ್ಟಿಕರ್ತನೊಬ್ಬಾತನಿದ್ದಾನೆ, ಸರ್ವೇಶ್ವರನೊಬ್ಬಾತನಿದ್ದಾನೆ, ಸರ್ವವ್ಯಾಪಿ ಆದಂಥ ದೇವರಿದ್ದಾನೆ, ಸರ್ವಜ್ಞನಾದಂಥ ದೇವರಿದ್ದಾನೆ. ಆತನಿಗೆ ನನ್ನ ನಿನ್ನ ಹೃದಯದಲ್ಲಿ ಸಂಪೂರ್ಣವಾಗಿ ನಾನು ನಿನ್ನ ಸ್ಥಳವನ್ನು ಕೊಡುವಾಗ ಆತನೇ ನಮ್ಮ ಒಂದು ಜೀವಿತವನ್ನು, ನಮ್ಮ ಬಾಳನ್ನು ಮುಂದಕ್ಕೆ ನಡೆಸಿಕೊಂಡು ಹೋಗುವಂಥ ನಾವಿಕನಾಗಿರ್ತಾನೆ ಪ್ರಿಯರೇ. ಯೇಸು ನಿನ್ನ ಜೀವಿತದಲ್ಲಿ ನಾವಿಕನಾಗಿರುವಾಗ ನೀನು ಯಾವ ವಿಷಯದಲ್ಲಿ ಸಂದಿಗ್ಧತೆಗಳನ್ನು ಎದುರಿಸುವಂಥದ್ದು ಬೇಕಾಗಿಲ್ಲ. ಆತನೇ ಎಲ್ಲವುಗಳನ್ನು ಏನು ಮಾಡ್ತಾನೆ? ಸರಳ ಮಾಡ್ತಾನೆ. ಬರುವಂಥ ಅಲೆಗಳನ್ನು ಆತನು ತಡಿತಾನೆ, ಬರುವಂಥ ಪ್ರಮಾದಗಳನ್ನು ಆತನು ನಿಲ್ಲಿಸ್ತಾನೆ. ಆತನ ಜೊತೆಗಿರುವಾಗ ನಾವು ಯಾವ ವಿಷಯಕ್ಕಾಗಿ ಭಯಪಡುವಂಥದ್ದು ಬೇಕಾಗಿಲ್ಲ. ಅಲ್ಲಿರ್ತಕ್ಕಂಥ ಜನರು ಮೂಕ ವಿಸ್ಮಿತರಾಗ್ತಾ ಇದ್ದಾರೆ. ಅಯ್ಯೋ, ಇದೇ ಒಂದು ಸ್ಥಳದಲ್ಲಿ ನಾವು ಮೀನನ್ನು ಹುಡುಕಿದೇವಲ್ಲ, ಒಂದು ಸಿಗಲಿಲ್ಲ. ಆದರೆ ಸ್ವಾಮಿಯ ಮಾತಿನ ಮೇರೆಗೆ ಎರಡು ದೋಣಿಗಳು ಮುಳುಗುವಷ್ಟು ಮೀನುಗಳು, ಇಂತಹ ದೊಡ್ಡದಾಗಿರ್ತಕ್ಕಂಥ ಬೇಟೆ, ಹಿಂದೆಂದೂ ಕಾಣಲಾರದಂಥ ದೊಡ್ಡ ಬೇಟೆಯನ್ನು ನಾವು ಕಂಡ್ವಿ ಎಂಬುದಾಗಿ ಅವರು ಮೂಕ ವಿಸ್ಮಿತರಾಗ್ತಾ ಇದ್ದಾರೆ, ಭಯ ಪಡ್ತಾ ಇದ್ದಾರೆ. ಯಾರು ಈತ, ಈತನ ಮಾತಿಗೆ ಇಷ್ಟೊಂದು ಶಕ್ತಿ ಯಾಕೆ ಅಂತೇಳಿ ಆ ಪೇತ್ರ ಮೊಣಕಾಲೂರು ಏನು ಮಾಡ್ತಾ ಇದ್ದಾನಂತ್ರಿ, ಸ್ವಾಮಿ ನನ್ನನ್ನು ಬಿಟ್ಟು ಹೋಗು, ನಾನು ಪಾಪಾತ್ಮನೆಂಬುದಾಗಿ ಯಥಾರ್ಥವಾಗಿ ಏನು ಮಾಡ್ತಾ ಇದ್ದಾನೆ, ಒಪ್ಪಿಕೊಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ದೇವರು ನನ್ನನ್ನು ನಿನ್ನನ್ನು ಕರೆದಿದ್ದಾನೆ. ಆತನು ನನ್ನ ನಿನ್ನ ಜೀವಿತವನ್ನು ಆತನು ನೋಡಿಕೊಂಡು ಹೋಗುವಂಥ ನಾವಿಕನಾಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಆತನ ವಾಕ್ಯಕ್ಕೆ ನಾವು ವಿಧೇಯತೆಯನ್ನು ತೋರಿಸುವಾಗ ಖಂಡಿತವಾಗಿ ನಾವು ಸಂಪೂರ್ಣವಾಗಿ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಪ್ರಿಯರೇ. ಯೇಸು ಸ್ವಾಮಿ ಹೇಳಿದ ಒಂದು ಮಾತು ಆ ಒಂದು ನೀರನ್ನು ದ್ರಾಕ್ಷಾರಸವಾಗಿ ಏನಾಯ್ತು ರೀ, ಮಾರ್ಪಾಟಾಗುವಂತೆ ಮಾಡ್ತು. ಯೇಸು ಸ್ವಾಮಿ ಹೇಳಿದಂಥ ಮಾತು ಆ ಕುಷ್ಠರೋಗಿಗಳ ಜೀವಿತದಲ್ಲಿ ಆಳ್ವಿಕೆ ಮಾಡುವಂಥ ಕುಷ್ಠರೋಗ ಎನ್ನುವಂಥದ್ದು, ಆ ರೋಗ ಎನ್ನುವಂಥದ್ದು ಸಂಪೂರ್ಣವಾಗಿ ದೂರ ಆಗುವಂತೆ ಮಾಡ್ತು. ಯೇಸು ಸ್ವಾಮಿ ಹೇಳಿದಂಥ ಮಾತು ಸತ್ತವರನ್ನು ಬದುಕಿಸ್ತು. ಯೇಸು ಸ್ವಾಮಿ ಹೇಳಿದಂಥ ಮಾತು ಕುರುಡರಿಗೆ ಕಣ್ಣನ್ನು ಕೊಡ್ತು. ಮೂರ್ಛಾ ರೋಗಿಗಳು ಸಂಪೂರ್ಣವಾಗಿ ಗುಣ ಹೊಂದಿದ್ರು ಪ್ರಿಯರೇ. ಅದೇ ಯೇಸು ಸ್ವಾಮಿ ಇವತ್ತು ಹೇಳ್ತಾ ಇದ್ದಾರೆ, ಏನಂತ ಹೇಳಂದ್ರೆ, ನನ್ನ ಮಾತುಗಳನ್ನು ನೀನು ಕೇಳುವಾಗ, ಅವುಗಳ ಪ್ರಕಾರವಾಗಿ ಕೈಕೊಂಡು ನಡೆಯುವಾಗ ನಾನು ನಿನ್ನನ್ನು ಏನು ಮಾಡ್ತೀನಿ, ಆಶೀರ್ವಾದ ಮಾಡ್ತೀನಿ. ನಿನ್ನ ಜೀವಿತದಲ್ಲಿ ವಿಸ್ಮಯವನ್ನು ನೀನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ನಿನ್ನ ಜೀವಿತದಲ್ಲಿ ನೀನು ಬಿಡುಗಡೆಯನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಹೇಳ್ತಾ ಇದೆ, ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡ್ಕೊಳ್ಳುವವರೇ ಧನ್ಯರು ಎಂಬುದಾಗಿ. ನಾವು ನಡ್ಕೊಳ್ಳುವವರು ಆಗಬೇಕು. ಕೇವಲ ವಾಕ್ಯವನ್ನು ಕೇಳಿ ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ಬಿಡುವಂಥವರಲ್ಲ. ವಾಕ್ಯ ನಮ್ಮ ಸಂಗಡ ಏನು ಮಾತಾಡಿದೆ, ಯಾಕೆ ದೇವರು ನಮ್ಮ ಸಂಗಡ ಈ ವಿಷಯವನ್ನು ಮಾತಾಡಿದೆ, ನಮ್ಮ ಜೀವಿತದಲ್ಲಿ ಯಾವ ವಿಷಯದಲ್ಲಿ ತಪ್ಪುಗಳಾಗಿದ್ದಾವೆ, ಯಾವ ವಿಷಯದಲ್ಲಿ ನಾವು ದಾರಿ ತಪ್ಪಿ ಹೋದಂಥ ಸ್ಥಿತಿಯಲ್ಲಿದ್ದೀವಿ, ಯಾವ ವಿಷಯದಲ್ಲಿ ಲೋಕದ ಮಾಲಿನ್ಯ ಜಾಡ್ಯ ಅಂಟಿಸಿಕೊಂಡಿದ್ದೀವಿ, ಸೈತಾನನು ಯಾವ ವಿಷಯದಲ್ಲಿ ನಮ್ಮನ್ನು ದೇವರಿಂದ ದೂರ ಮಾಡಬೇಕಂತೇಳಿ ಆಲೋಚನೆಗಳನ್ನು ಹುಟ್ಟಿಸ್ತಾ ಇದ್ದಾನೆ, ಇವೆಲ್ಲವುಗಳ ವಿಷಯದಲ್ಲಿ ನಾವು ಆಲೋಚಿಸುವವರು ಆಗಬೇಕು ಪ್ರಿಯರೇ. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಆತನು ನಿನ್ನ ಜೀವಿತದಲ್ಲಿ ವಿಮೋಚನೆಯನ್ನು ಕೊಡ್ತಾನೆ. ನೀನು ನಡೆದುಕೊಳ್ಳುವಾಗ ನೀನು ಧನ್ಯನಾಗಿರ್ತಕ್ಕಂಥ ವ್ಯಕ್ತಿಯಾಗಿ ಬದಲಾವಣೆಯಾಗಿರ್ತೀಯ. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ಪೇತ್ರನ ಚಿಕ್ಕ ವಿಧೇಯತೆ ಒಂದು ದೊಡ್ಡದಾಗಿರ್ತಕ್ಕಂಥ ಆಶೀರ್ವಾದವನ್ನು ತೆಗೆದುಕೊಂಡು ಬಂತು. ಎಂದು ಕಂಡು ಕಾಣಲಾರದ ಹಾಗೆ ಎರಡು ದೋಣಿಗಳು ಮುಳುಗುವಷ್ಟು ಮೀನುಗಳು. ಒಂದು ವೇಳೆ ಇನ್ನೂ ದೋಣಿಗಳಿದ್ರೆ ಅವು ಕೂಡ ಮುಳುಗ್ತಾ ಇದ್ವೇನೋ, ಅಷ್ಟು ಮೀನುಗಳು ಅವರಿಗೆ. ಸ್ವಾಮಿಯ ಒಂದೇ ಬಾಯಿಯ ಮಾತು. ಇವತ್ತು ನಾವು ಆತನ ಮಾತಿಗೆ ಕಿವಿಗೊಡುವುದೇ ಆದರೆ, ಆತನು ಹೇಳ್ತಾ ಇದ್ದಾನೆ, ಪಾಪ ಮಾಡಬೇಡ ಎಂಬುದಾಗಿ, ಸುಳ್ಳು ಹೇಳಬೇಡ ಎಂಬುದಾಗಿ, ಕೆಟ್ಟ ದಾರಿಯಲ್ಲಿ ನಡೆಯಬೇಡ ಎಂಬುದಾಗಿ, ಕೆಟ್ಟವರನ್ನು ನೋಡಿ ಉರಿಗೊಳ್ಳಬೇಡ ಎಂಬುದಾಗಿ. ನೀನು ನನ್ನ ಮಗನು, ನಾನು ಪರಿಶುದ್ಧನಾಗಿರುವುದರಿಂದ ನೀನು ಪರಿಶುದ್ಧನಾಗಿ ಇರಬೇಕು ಎಂಬುದಾಗಿ. ನೀನು ನನ್ನ ಮಗನು, ನಾನು ಒಳ್ಳೆಯವನಾಗಿರುವುದರಿಂದ ನಿನ್ನ ಜೀವಿತದಲ್ಲಿ ಒಳ್ಳೆಯ ಕಾರ್ಯಗಳನ್ನು ನೀನು ಮಾಡಬೇಕೆಂಬುದಾಗಿ. ಸಹೋದರ ಸಹೋದರಿಯೇ, ದೇವರ ಮಕ್ಕಳೆಂಬುದಾಗಿ ಕೇವಲ ಮಾತುಗಳಲ್ಲಿ ಹೇಳಿಕೊಳ್ಳುವಂಥದ್ದಲ್ಲ, ಕ್ರಿಯೆಯಲ್ಲಿ ನಾವು ತೋರಿಸುವಂಥವರಾಗೋಣ. ನಡಕೊಳ್ಳುವವರೇ ಧನ್ಯರು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ವಾಕ್ಯವನ್ನು ಕೇಳಿ ಅದರ ಪ್ರಕಾರವಾಗಿ ನಾವು ನಡೆಯಬೇಕು. ಕೆಟ್ಟದ್ದು ಯಾವುದು, ಒಳ್ಳೆಯದು ಯಾವುದು, ಸೃಷ್ಟಿ ಯಾವುದು, ಸೃಷ್ಟಿಕರ್ತನು ಯಾರು ಎಂಬುದಾಗಿ ಗ್ರಹಿಸಿಕೊಳ್ಳಲಾರದ ಸ್ಥಿತಿಯಲ್ಲಿದೆಯಾ? ದೇವರನ್ನು ಯಾವುದರಲ್ಲಿ ಹುಡುಕ್ತಾ ಇದೆಯಾ? ದೇವರು ಎಲ್ಲಿದ್ದಾನೆಂಬುದಾಗಿ ಗ್ರಹಿಸಿಕೊಳ್ತಾ ಇದೆಯಾ? ದೇವರು ಯಾರೆಂಬುದಾಗಿ ನೀನು ನಂಬ್ತಾ ಇದೀಯಾ? ಒಂದು ಸಾರಿ ನಿನ್ನ ಜೀವಿತವನ್ನು ನೀನು ಆಲೋಚನೆ ಮಾಡು. ಸೂರ್ಯನು ಯಾಕೆ ಸಮಯಕ್ಕೆ ಸರಿಯಾಗಿ ಬರ್ತಾನೆ? ಯಾಕೆ ಸಮಯಕ್ಕೆ ಸರಿಯಾಗಿ ಮುಳುಗ್ತಾನೆ? ಯಾಕೆ ಅಮಾವಾಸ್ಯೆ ಹುಣ್ಣಿಮೆಗಳ ಸಮಯದಲ್ಲಿ ಚಂದ್ರನು ಹುಣ್ಣಿಮೆಯಲ್ಲಿ ಕಾಣಿಸುವ ಹಾಗೆ ಅಮಾವಾಸ್ಯೆಯಲ್ಲಿ ಯಾಕೆ ಕಾಣಿಸುವುದಿಲ್ಲ? ನಕ್ಷತ್ರಗಳು, ಈ ಭೂಮಿಯ ಮೇಲಿರ್ತಕ್ಕಂಥ ಬೆಳೆ, ನೀರು, ಗಾಳಿ ಎಲ್ಲವೂ ಕೂಡ ಯಾಕೆ ಇದೆ? ಅದರ ಹಿಂದೆ ಒಬ್ಬ ಆತನಿದ್ದಾನೆ. ಆತನೇ ನಾನು ನೀನು ಆರಾಧನೆ ಮಾಡುವಂಥ ಯೇಸು ಕ್ರಿಸ್ತನು. ಸಹೋದರ ಸಹೋದರಿಯೇ, ಆತನನ್ನು ಬಿಟ್ಟು ಒಂದು ವೇಳೆ ಬಲಹೀನತೆಯ ಕಡೆಗೆ ನೀನು ಹೋಗಿದ್ದೀಯೇನು? ಈ ಲೋಕದಲ್ಲಿ ಇರ್ತಕ್ಕಂಥ ಕೆಲವೊಂದು ವಿಷಯಗಳು, ಸಂಗತಿಗಳು ತಿಳಿಯಲಾರದೆ ನೀನು ಮಾಡ್ತಾ ಇದೀಯೇನು? ವಾಕ್ಯವನ್ನು ತಿಳ್ಕೊಳ್ಳಲಾರದಂಥ ಒಂದು ಮನಸ್ಥಿತಿಯಲ್ಲಿ ಜೀವಿಸ್ತಾ ಇದೆಯೇನು?
ಒಂದು ಸಾರಿ ನಿನ್ನ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡು. ಕೆಟ್ಟದ್ದು ಯಾವುದೆಂಬುದಾಗಿ ನಿನಗೆ ಗೊತ್ತಾದಾಗ, ನಿನ್ನ ಮಕ್ಕಳ ಮುಂದೆ, ಚಿಕ್ಕ ಮಕ್ಕಳು ನಿನ್ನ ಮಕ್ಕಳಿರುವಾಗ ಅವರ ಮುಂದೆ ನೀನು ಕೆಟ್ಟದ್ದು ಇಡ್ತೀಯಾ? ಪಾಪದ ಕಾರ್ಯಗಳನ್ನು ಮಾಡೋದಕ್ಕಾಗಿ ಇಷ್ಟಪಡ್ತೀಯಾ? ಅಯ್ಯೋ, ನನ್ನ ಮಕ್ಕಳು ನನ್ನನ್ನು ನೋಡಿ ಕೆಟ್ಟದ್ದು ಕಲಿತಾರೆ ಎಂಬುದಾಗಿ ನೀನು ನೆನೆಸಿ ಅವರ ಮುಂದೆ ಮಾಡೋದಕ್ಕೆ ನೀನು ಇಷ್ಟಪಡೋದಿಲ್ವಲ್ಲ. ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ, ಸೃಷ್ಟಿಕರ್ತನಾದ ದೇವರು ಯಾವಾಗಲೂ ಆತನು ಒಳ್ಳೆಯವನು. ಒಳ್ಳೆಯದನ್ನು ಮಾಡುವುದಕ್ಕಾಗಿ ಈ ಲೋಕಕ್ಕೆ ಆತನು ಹೊರಟು ಬಂದ. ಆ ಒಳ್ಳೆಯ ಕಾರ್ಯ, ಪಾಪದಲ್ಲಿ ಬಂಧಿತರಾಗಿಂತ ನಮ್ಮನ್ನು ಆತನು ತನ್ನ ಸ್ವರಕ್ತ ಕೊಡುವುದರ ಮೂಲಕವಾಗಿ ನಮ್ಮೆಲ್ಲರನ್ನು ಸಂಪಾದಿಸಿಕೊಂಡ ಸಮಯದಲ್ಲಿ ನಾವು ಆತನನ್ನು ನಂಬಿರುವ ಮಕ್ಕಳಾಗಿರ್ತಕ್ಕಂಥ ನಾವು ಆತನಿಗೆ ಸಂಪೂರ್ಣವಾಗಿ ವಿಧೇಯರಾಗುವಾಗ ಎಲ್ಲ ವಿಷಯದಲ್ಲಿ ನಾವು ವಿಮೋಚನೆಯನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಂಬಿ ನಡೆಯುವವರೇ ಧನ್ಯರು, ನೋಡದೆ ನಂಬಿದವರೇ ಧನ್ಯರು ಎಂಬುದಾಗಿ ವಾಕ್ಯ ಹೇಳುತ್ತೆ ಪ್ರಿಯರೇ. ಈ ಸಮಯದಲ್ಲಿ ಸಂಪೂರ್ಣವಾಗಿ ನಾವು ದೇವರಿಗೆ ಆತನ ಮಾತುಗಳನ್ನು ಕೇಳುತ್ತಾ ಎಡಕ್ಕಾಗಲಿ ಬಲಕ್ಕಾಗಲಿ ಹಿಂದಕ್ಕಾಗಲಿ ತಿರುಗದೆ ಆತನ ಮಾತಿಗೆ ಕಿವಿಗೊಟ್ಟು ವಿಧೇಯತೆ ಉಳ್ಳವರಾಗಿ ನಮ್ಮ ಹೃದಯವೆನ್ನುವಂಥ ದೋಣಿಯಲ್ಲಿ ಯೇಸು ಸ್ವಾಮಿಯನ್ನು ನಾವಿಕನನ್ನಾಗಿ ನಾವು ಇರಿಸಿದಾಗ ನಮ್ಮ ದೋಣಿ ಯಾವಾಗಲೂ ಕೂಡ ಸರಿಯಾದ ಒಂದು ಮಾರ್ಗದಲ್ಲಿ ದಡ ಸೇರುವುದಕ್ಕೆ ಸಾಧ್ಯ ಆಗುತ್ತೆ. ಬರುವಂಥ ಎಲ್ಲ ಅಲೆಗಳು, ಬಿರುಗಾಳಿ, ಗಾಳಿ, ಭಯಂಕರವಾದಂಥ ತುಫಾನು ಅವೇನು ಬಂದರೂ ಕೂಡ ನಾವಿಕನು ಯೇಸು ಕ್ರಿಸ್ತನಾಗಿರುವಾಗ ಖಂಡಿತವಾಗಿ ಆತ ನಮ್ಮನ್ನು ದಡ ಸೇರಿಸ್ತಾನೆ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರು, ನಿನಗೆ ಸ್ತೋತ್ರಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವ ಹಾಗೆ ನೀನು ಸಹಾಯ ಮಾಡಿ ನಡೆಸು ಸ್ವಾಮಿ. ವಿಶೇಷವಾಗಿ ಈ ಸಮಯದಲ್ಲಿ ಜ್ಞಾಪಕ ಮಾಡಿಕೊಳ್ತಾ ಇದ್ದೇವೆ. ದೇವರ, ನಿನ್ನ ನಂಬಿದಂಥ ಮಕ್ಕಳಾದಂಥ ಇವರು ಯಾವ ವಿಷಯದಲ್ಲಿ ತಪ್ಪಿ ಹೋಗದ ಹಾಗೆ ಕಾರ್ಯ ಜರುಗಿಸಿ ನಡೆಸು ಸ್ವಾಮಿ. ಎಲ್ಲ ರೀತಿಯಿಂದ ನಿನ್ನ ಚಿತ್ತ ನೆರವೇರಿಸಿ ನಡೆಸಪ್ಪ. ಪ್ರತಿಬಂಧಕ ಶಕ್ತಿಗಳೆಲ್ಲ ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಯ್ಯ. ಕುಟುಂಬ ಪ್ರಾರ್ಥನೆ ಏರ್ಪಾಟು ಮಾಡಿದಂಥ ಸ್ವಾಮಿ ಗೌರಮ್ಮಜ್ಜಿಯವ್ರನ್ನ ಆಶೀರ್ವಾದ ಮಾಡಿರಿ. ಅವ್ರು ಯಾವ ವಿಷಯಕ್ಕಾಗಿ ಬೇಡಿದಾರೋ ಸ್ವಾಮಿ, ಎಲ್ಲ ವಿಷಯಗಳ ಕುರಿತಾಗಿ ಸ್ವಾಮಿ ಪ್ರಾರ್ಥಿಸ್ತದಪ್ಪ. ಸಮಸ್ಯೆಗಳೆಲ್ಲ ಪರಿಹಾರವಾಗಿ ಅವ್ರು ಅಂದುಕೊಂಡ ರೀತಿಯಲ್ಲಿ ಎಲ್ಲ ಕಾರ್ಯಗಳನ್ನು ಸ್ವಾಮಿ ನೀನು ಸಫಲಪಡಿಸಿ, ನೀನು ಎಂತಹ ದೇವರಾಗಿದ್ದಿ ಎಂಬುದಾಗಿ ನಿನ್ನನ್ನು ಪ್ರತ್ಯಕ್ಷಪಡಿಸಿಕೊಳ್ಳಬೇಕೆಂಬುದಾಗಿ ಕರ್ತನ ವಾಕ್ಯ ಕೇಳಿದಂಥವರೆಲ್ಲರ ಸ್ವಾಮಿ ಹೃದಯ ಮನಸ್ಸು ಸ್ಥಿರವಾಗಿರುವಂತೆ, ವಾಕ್ಯಕ್ಕೆ ಕರ್ತನೆ ವಿಧೇಯತೆ ಉಳ್ಳವರಾಗಿ ಜೀವಿಸುವಂತೆ ಸಂಪೂರ್ಣವಾಗಿ ಅವರ ಜೀವಿತವನ್ನು ನೀನು ತಾನೇ ಆಶೀರ್ವಾದ ಮಾಡಿ ನಡೆಸಬೇಕೆಂಬುದಾಗಿ, ಮಾತು ಕೇಳುವಂಥದ್ದೇ ಮುಖ್ಯ ಎಂಬುದಾಗಿ ಸ್ವಾಮಿ ನನಗೂ ನಮ್ಮೆಲ್ಲರಿಗೂ ನೀನು ಬೋಧಿಸಿದ್ದಕ್ಕಾಗಿ ಅನಂತ ಕೃತಜ್ಞತೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಅರ್ಪಿಸಂದೆ ಪರಮ ತಂದೆಯೇ. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ನಡೆಸಬೇಕು, ಅಲಂಕರಿಸಿ ಬಲಪಡಿಸಬೇಕು. ಕೂಡಿ ಬಂದರೆ ಇವರ ಸಂಗಡಲ್ಲಿ, ಸಕಲ ಸದ್ಭಕ್ತರ ಸಂಗಡ, ಪ್ರಪಂಚದ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳಿಲ್ಲಯ.